ನಿಮಗೆ ತಾಳ್ಮೆ ಅನ್ನೋದಿಲ್ವಾ? ಹಾಗಿದ್ದರೆ ಸೋಮನ ಪರಿಸ್ಥಿತಿ ನಿಮಗೂ ಕೂಡ ಬರುವುದು ಬೇಡ. ಯಾರು ಈ ಸೋಮ? ಧಾರವಾಡದಲ್ಲಿ ನಡೆದಂತ ಒಂದು ಸತ್ಯ ಘಟನೆ. ಈ ರಾಜಕೀಯ ಭ್ರಷ್ಟಾಚಾರ, ಮರುಪರೀಕ್ಷೆ, ಈ ಎಲ್ಲಾ ಸಮಸ್ಯೆಗಳನ್ನ ಆ ವ್ಯಕ್ತಿಯ ಜೀವನವನ್ನ ಹಾಳು ಮಾಡಿದ್ದೆ. ಕೊನೆಯವರೆಗೂ ಈ ಕಥೆಯನ್ನ ಕೇಳಿ ನಿಮ್ಮ ಜೀವನ ಹೇಗಿದೆ ಎಂಬುದನ್ನ ಕಮೆಂಟ್ ಮೂಲಕ ನನಗೆ ತಿಳಿಸಿ. ಯಾರು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಮಾಡಿ ಎಂದು ಕೇಳುತ್ತಾ ಕಥೆಯನ್ನ ಆರಂಭ ಮಾಡೋಣ. 2021ರ ಕಾಲ. ಇದೇ ಸಂದರ್ಭದಲ್ಲಿ ಸೋಮು ಪದವಿಯನ್ನ ಮುಗಿಸಿದ್ದನು. ಊರಿನ ಕೆಲವು ಜನರು 27ನೇ ವರ್ಷಕ್ಕೆ, 28ನೇ ವರ್ಷಕ್ಕೆ, 30ನೇ ವರ್ಷಕ್ಕೆ ದೊಡ್ಡ ದೊಡ್ಡ ಹುದ್ದೆಯನ್ನು ಹೊಂದಿರುವುದನ್ನು ನೋಡಿ ತಾನೂ ಕೂಡ ದೊಡ್ಡ ಅಧಿಕಾರಿಯಾಗಬೇಕೆಂಬ ಕನಸು ಕಂಡಿದ್ದ. ಅವನಿಗೆ ಒಂದು ದೊಡ್ಡ ಮಹದಾಸೆ ಇರುತ್ತೆ. ಏನದು? ನಮ್ಮ ಊರಿಗೆ ಅತಿ ಚಿಕ್ಕ ವಯಸ್ಸಿನಲ್ಲೇ ದೊಡ್ಡ ಹುದ್ದೆಯನ್ನು ಹೊಂದಬೇಕು ಎನ್ನುವುದು. ಈ ತರಹದ ಆಸೆಯನ್ನು ಹೊತ್ತ ಸೋಮು ತಡ ಮಾಡದೆ ಧಾರವಾಡಕ್ಕೆ ಬರುತ್ತಾನೆ. ಬಂದ ತಕ್ಷಣ ಒಂದು ಪ್ರತಿಷ್ಠಿತ ಸಂಸ್ಥೆಗೆ ಪ್ರವೇಶ ಪಡೆದು 3 ಜನ ಸ್ನೇಹಿತರು ಇರುವ ಪಿಜಿಗೆ ಸೇರಿಕೊಳ್ಳುತ್ತಾನೆ. ತನ್ನ ಜೊತೆಗಿರುವ ಸ್ಪರ್ಧಾರ್ಥಿಗಳು ಕೂಡ ಆಸುಪಾಸು ಅವನ ವಯಸ್ಸಿನಷ್ಟೇ ಇರುತ್ತೆ. ಸೋಮು ತುಂಬಾ ಉತ್ಸುಕದ ಹುಡುಗ. ತರಗತಿಗಳನ್ನ ಮುಗಿಸಿಕೊಂಡು ತನ್ನ ಪಿಜಿಗೆ ಬಂದ ಕೂಡಲೇ ತರಗತಿಯ ಎಲ್ಲಾ ಪಾಠಗಳನ್ನ ಮನನ ಮಾಡಿ ಸ್ನೇಹಿತರೊಂದಿಗೆ ಡಿಸ್ಕಷನ್ ಮಾಡಿ ಮಲಗುತ್ತಿದ್ದ. ತಮ್ಮ ಸ್ನೇಹಿತರಿಗೆ ಇನ್ನೆರಡು ತಿಂಗಳಲ್ಲಿ ಧಾರವಾಡವನ್ನು ಬಿಟ್ಟು ಹೋಗ್ಬೇಕು, ಮುಂದೆ ಬರುವ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಹಾಗೂ ಪ್ರಥಮ ದರ್ಜೆ ಸಹಾಯಕ ಪರೀಕ್ಷೆಯನ್ನು ಬರೆದು ನಮ್ಮ ಊರಿಗೆ ಹೋಗುತ್ತೇನೆ, ಹೋಗುವುದಷ್ಟೇ ಅಲ್ಲ ಆ ಎರಡೂ ಹುದ್ದೆಗಳಲ್ಲಿ ನನ್ನ ಹೆಸರನ್ನು ಕೂರಿಸುತ್ತೇನೆ ಎಂದು ನಿತ್ಯವೂ ತನ್ನ ಸ್ನೇಹಿತರೊಂದಿಗೆ ಮಾತನಾಡುತ್ತಿದ್ದ. ಹೀಗೆ ಕಾಲ ಕಳೆದಂತೆಲ್ಲ ಆ ಪರೀಕ್ಷೆ ಬಂದೇ ಬಿಟ್ಟಿತ್ತು. 2021 ಅಕ್ಟೋಬರ್ 3ನೇ ತಾರೀಕಿನಂದು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆಯನ್ನು ಬರೆಯುತ್ತಾರೆ. ಬರೆದ ತಕ್ಷಣ ಅವನಿಗೆ ಅನಿಸಿದ್ದು, ಎಂಥ ಕಠಿಣ ಪ್ರಶ್ನೆ ಪತ್ರಿಕೆ, ಈ ಸಲ ಚಲೋ ಆಗಿದೆ, ಈ ಪರೀಕ್ಷೆಯಲ್ಲಿ ನನ್ನ ಹೆಸರು ಕೂರೋದು ಗ್ಯಾರಂಟಿ ಎಂದು ತನ್ನ ಸ್ನೇಹಿತರಿಗೆ ಪದೇ ಪದೇ ಹೇಳುತ್ತಾನೆ. ತಮ್ಮ ಸ್ನೇಹಿತರು ಕೂಡ ಅದೇ ಪರೀಕ್ಷೆಯನ್ನು ಬರೆದಿರುತ್ತಾರೆ. ಐದೂ ಬೆರಳುಗಳು ಸಮ ಇಲ್ಲದಂತೆ ಅವರ ಬುದ್ಧಿಮತ್ತೆಯು ಬೇರೆ ಬೇರೆ ತರ ಇರುತ್ತೆ. ಅದರಲ್ಲಿ ಒಬ್ಬ ವಿದ್ಯಾರ್ಥಿ ಪರಿಶಿಷ್ಟ ಜಾತಿಗೆ ಸಂಬಂಧಪಟ್ಟವನು, ಇನ್ನೊಬ್ಬ ವಿದ್ಯಾರ್ಥಿ ಪರಿಶಿಷ್ಟ ಪಂಗಡಕ್ಕೆ ಸಂಬಂಧಪಟ್ಟವನು, ಇನ್ನೂ ಇಬ್ಬರು ವಿದ್ಯಾರ್ಥಿಗಳು ಹಿಂದುಳಿದ ವರ್ಗಕ್ಕೆ ಸಂಬಂಧಪಟ್ಟವರು. ಹೀಗೆ ಅವರ ಜೀವನ ನಿತ್ಯವೂ ನಡೆಯುತ್ತಿರುತ್ತೆ. ಎಲ್ಲಿವರೆಗೂ ಎಂದರೆ ಪರೀಕ್ಷೆಯ ಫಲಿತಾಂಶ ಬರುವವರೆಗೆ. ಹೀಗೆ ಕಾಲ ಕಳೆಯುತ್ತಾ 2022 ಜನವರಿ 23ರಂದು ಬರೆದಂತಹ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಫಲಿತಾಂಶ ಬರುತ್ತೆ. ಅದರಲ್ಲಿ ಸೋಮು ಆಯ್ಕೆಯಾಗುತ್ತಾನೆ. ಅವನ ಜೊತೆಗಿರುವ ವಿದ್ಯಾರ್ಥಿಗಳಲ್ಲಿ ಒಬ್ಬನು ಮೀಸಲಾತಿಯಿಂದ ಹೊರಗೆ ಉಳಿದರೆ ಇನ್ನೂ ಇಬ್ಬರು ವಿದ್ಯಾರ್ಥಿಗಳು ಕೆಟಗರಿಯ ಮೂಲಕ ಒಳ ಸೇರುತ್ತಾರೆ. ಕೆಟಗರಿಯಿಂದ ಹೊರಗೆ ಬಿದ್ದ ವಿದ್ಯಾರ್ಥಿ ಮನಸ್ಸನ್ನ ಗಟ್ಟಿ ಮಾಡಿಕೊಂಡು ಮುಂದಿನ ಪರೀಕ್ಷೆಗೆ ತಯಾರಿ ಮಾಡುತ್ತಾನೆ. ತೇರ್ಗಡೆಯಾದ ಈ ಮೂರೂ ಜನ ತಮ್ಮ ತಮ್ಮ ಊರಿಗೆ ಹೋಗಿ ನಾನು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಆದೆ ಎನ್ನುವ ಖುಷಿಯಿಂದ ತಮ್ಮ ಊರಿನಲ್ಲಿರುವ ಸ್ನೇಹಿತರು, ಬಂಧು ಬಳಗದವರು, ಹಿರಿಯರನ್ನು ಮನೆಗೆ ಕರೆಸಿ ಸಿಹಿಯನ್ನು ಹಂಚುತ್ತಾರೆ.
ಹೀಗೆ 4 ತಿಂಗಳ ಕಾಲ ತುಂಬಾ ಖುಷಿಯಿಂದ ಇರುತ್ತಾರೆ. ಅದರಲ್ಲೂ ಸೋಮುವಿನ ಮಿತಿಮೀರಿದ ಖುಷಿ ಹೇಗೆ ಇತ್ತು ಎಂದರೆ, ನಾನು ದೊಡ್ಡ ಅಧಿಕಾರಿ ಆಗೇ ಬಿಟ್ಟೆ ಎನ್ನುವ ಬೆಟ್ಟದಷ್ಟು ಖುಷಿಯನ್ನ ಹೇಳಲು ಸಾಧ್ಯವಿಲ್ಲ. ಆದರೆ ಅವರ ವಿಧಿ ಬರಹ ಬೇರೆನೇ ಆಗಿತ್ತು. ಆ ಪರೀಕ್ಷೆಯಲ್ಲಿ ಅತಿಯಾದ ದೋಷಗಳು, ಭ್ರಷ್ಟಾಚಾರ ಮುಂತಾದ ಕಾರಣಗಳಿಂದ ಸರ್ಕಾರದ ಮುಂದೆ ಅನೇಕ ವಿದ್ಯಾರ್ಥಿಗಳು ಪ್ರತಿಭಟಿಸುತ್ತಾರೆ. ಈ ಪ್ರತಿಭಟನೆಯಿಂದ ಆ ಪರೀಕ್ಷೆಯಲ್ಲಿನ ದೋಷಗಳು ಸರ್ಕಾರಕ್ಕೆ ಗೊತ್ತಾಗುತ್ತದೆ. ಇದು ಸಾಮಾಜಿಕ ಮಾಧ್ಯಮಗಳಲ್ಲಿ ಹಾಗೂ ಸುದ್ದಿವಾಹಿನಿಗಳಲ್ಲಿ ನಿತ್ಯವೂ ಪ್ರಚಾರವಾಗಲು ಪ್ರಾರಂಭವಾಗುತ್ತದೆ. ಇದರ ಜೊತೆಗೆ ಈ ಪರೀಕ್ಷೆಯನ್ನು ಬರೆದ ಅನೇಕ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡಲು ಮುಂದಾಗುತ್ತಾರೆ. ಸೋಮುವಿಗೆ ಈ ವಿಚಾರ ನಿತ್ಯವೂ ಸುದ್ದಿವಾಹಿನಿಯಲ್ಲಿ ಬರುವುದನ್ನು ನೋಡಿ, ಒಂದು ವೇಳೆ ಈ ಪರೀಕ್ಷೆಯ ದೋಷಗಳು ಕಂಡು ಬಂದಿದ್ದೇ ನಿಜ ಆದರೆ ಯಾರು ತಪ್ಪನ್ನು ಮಾಡಿದ್ದಾರೋ ಅವರನ್ನ ಹೊರಹಾಕಿ ನಮಗೆ ಆರ್ಡರ್ ಕಾಪಿ ಕೊಡಬಹುದು ಎನ್ನುವ ನಂಬಿಕೆ. ಆದರೆ ಅವನ ನಂಬಿಕೆ ಸುಳ್ಳಾಗಿತ್ತು. ಸರ್ಕಾರಕ್ಕೆ ಅತಿಯಾದ ಒತ್ತಡದಿಂದ ಮತ್ತೊಮ್ಮೆ ಪರೀಕ್ಷೆ ಬರೆಯಲು ಅಂದಿನ ಗೃಹ ಮಂತ್ರಿಗಳು ಆದೇಶ ಹೊರಡಿಸಿಬಿಡುತ್ತಾರೆ. ಇದರಿಂದ ಆಯ್ಕೆಯಾದ ಎಲ್ಲಾ ವಿದ್ಯಾರ್ಥಿಗಳು ಕಂಗಾಲಾಗುತ್ತಾರೆ. ಮುಂದೆ ಏನು ಎನ್ನುವ ಪ್ರಶ್ನೆ ಅವರಲ್ಲಿ ಮೂಡುತ್ತದೆ. ಇಲ್ಲೊಂದು ವಿಚಾರ ನಿಮಗೆ ತಿಳಿಸಲೇಬೇಕು. ಆಯ್ಕೆಯಾದ ವಿದ್ಯಾರ್ಥಿಗಳ ಭಾವನೆ ಇನ್ನೊಂದು ಕಡೆಯಾದರೆ, ಆಯ್ಕೆಯಾಗದ ವಿದ್ಯಾರ್ಥಿಗಳ ಭಾವನೆ ಇನ್ನೊಂದು ಕಡೆ. ಆಯ್ಕೆಯಾಗದ ವಿದ್ಯಾರ್ಥಿಗಳಲ್ಲಿ ಇನ್ನೊಂದು ಅವಕಾಶ ಸಿಗುತ್ತೆ. ಆಯ್ಕೆಯಾದ ವಿದ್ಯಾರ್ಥಿಗಳಲ್ಲಿ ಮತ್ತೆ ಬರೆದ ಪರೀಕ್ಷೆಯಲ್ಲಿ ನಾವು ಆಯ್ಕೆ ಆಗುತ್ತೇವೆಯಾ ಎನ್ನುವ ಪ್ರಶ್ನೆ ಮೂಡುತ್ತೆ. ಏನೇ ಇರಲಿ, ಆಯ್ಕೆಯಾದ ಸೋಮು ಸುದ್ದಿವಾಹಿನಿಯನ್ನು ನೋಡಿದ ತಕ್ಷಣ ನಮ್ಮ ಜೀವನ ಹೇಗಾಯಿತು, ಮತ್ತೆ ಪರೀಕ್ಷೆ ಬರೀಬೇಕಾ ಎಂದು ಎಲ್ಲಾ ಸ್ನೇಹಿತರಿಗೆ ಕರೆ ಮಾಡುತ್ತಾನೆ. ಎಷ್ಟು ಕರೆ ಮಾಡಿದರೇನೋ ಸರ್ಕಾರದ ನಿರ್ಧಾರಕ್ಕೆ ತಲೆಬಾಗಲೇಬೇಕು. ಇದು ರಾಜಕೀಯ ಆಟವೋ ಅಥವಾ ರಾಜಕೀಯ ಆಟದಿಂದ ವಿದ್ಯಾರ್ಥಿಗಳಿಗೆ ಕಾಟವೋ ಎಲ್ಲವೋ ವಿಧಿಲಿಖಿತವೇ ಅಲ್ಲವೇ? ಸೋಮುವಿನ ಜೊತೆಗೆ ಓದುತ್ತಿದ್ದ ಎಲ್ಲರಿಗೂ ಒಂದು ಕ್ಷಣ ಇದು ಕನಸೋ ನನಸೋ ಎನ್ನುವ ಭಾವನೆ ಮೂಡುತ್ತದೆ. ಏನೇ ಇರಲಿ, ಒಂದು ಸಲ ಪರೀಕ್ಷೆ ಪಾಸಾದ ನಮಗೆ ಇನ್ನೊಂದು ಸಲ ಪಾಸಾಗುವುದು ದೊಡ್ಡದಲ್ಲ ಎಂದು ಸೋಮುವಿನ ಜೊತೆಗೆ ಆಯ್ಕೆಯಾದ ಎಲ್ಲಾ ವಿದ್ಯಾರ್ಥಿಗಳು ಮತ್ತೆ ಓದಲು ಪ್ರಾರಂಭ ಮಾಡುತ್ತಾರೆ. ಸೋಮು ನಾನು 2 ತಿಂಗಳಲ್ಲಿ ದೊಡ್ಡ ಅಧಿಕಾರಿಯಾಗುತ್ತೇನೆ ಎಂದು ಊರಿನ ಎಲ್ಲಾ ಜನತೆಯ ಮುಂದೆ ಹೇಳಿದ್ದ. ಅದನ್ನ ನಿಜನೂ ಕೂಡ ಮಾಡಿದ್ದ. ಆದರೆ ಸರ್ಕಾರದ ಈ ನಿರ್ಧಾರದಿಂದ ಮತ್ತೆ ಓದಬೇಕಾ, ಇನ್ನೂ ಎಷ್ಟು ಓದಬೇಕು, ಎಷ್ಟು ವರ್ಷ ಓದಬೇಕು ಎನ್ನುವ ಪ್ರಶ್ನೆ ಅವನ ಮನಸ್ಸಿನಲ್ಲಿ ಕಾಡುತ್ತಲೇ ಇರುತ್ತದೆ. ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಜೊತೆಗೆ ಪ್ರಥಮ ದರ್ಜೆ ಸಹಾಯಕ ಪರೀಕ್ಷೆಯ ಫಲಿತಾಂಶ ಕೂಡ ಬರುತ್ತೆ. ಅದರಲ್ಲಿ ಕೂಡ 1 ಅಂಕದಿಂದ ಹೊರಬೀಳುತ್ತಾನೆ. ಇದರಿಂದ ಕೂಡ ಅತಿಯಾಗಿ ಮನಸ್ಸಿಗೆ ಆಸೆ ಮಾಡಿಕೊಂಡು ಓದುವುದಕ್ಕೆ ಮನಸ್ಸೇ ಮಾಡುವುದಿಲ್ಲ. ಒಂದು ದಿನ ಅವನ ಜೊತೆಗೆ ಓದುತ್ತಿರುವ ಸ್ನೇಹಿತರೆಲ್ಲ ಅವನಿಗೆ ತಿಳಿಸಿ ಓದುವುದಕ್ಕೆ ಪ್ರೋತ್ಸಾಹ ಮಾಡುತ್ತಾರೆ. ಆದರೆ ಈ ಒಂದು ಪರೀಕ್ಷೆಯು ನ್ಯಾಯಾಲಯದ ಮೆಟ್ಟಿಲೇರಿ ಸುಮಾರು 2 ವರ್ಷಗಳ ಕಾಲ ತೆಗೆದುಕೊಳ್ಳುತ್ತೆ. ಅಲ್ಲಿವರೆಗೂ ಯಾವುದೇ ಸರ್ಕಾರಿ ಹುದ್ದೆಯ ನೋಟಿಫಿಕೇಶನ್ ಆಗಿರುವುದಿಲ್ಲ. ಇದರಿಂದ ಕೂಡ ಸೋಮು ತುಂಬಾ ಕುಗ್ಗಿ ಹೋಗಿದ್ದ.
ನಂತರ ಸರ್ಕಾರ ಬದಲಾದ ನಂತರ ಮರುಪರೀಕ್ಷೆ ಮಾಡುತ್ತಾರೆ. 2024 ಜನವರಿ 23ರಂದು ಇದನ್ನು ನಡೆಸಿದ್ದು ಕರ್ನಾಟಕ ಪರೀಕ್ಷಾ ಮಂಡಳಿ. ಆದರೆ ಈ ಒಂದು ಪರೀಕ್ಷೆಯಲ್ಲಿ ಸೋಮು ಆಯ್ಕೆಯಾಗುವುದಿಲ್ಲ. ಅದು ಕೇವಲ 2 ಅಂಕಗಳಿಂದ. ಇವನ ಜೊತೆಗೆ ಓದುತ್ತಿದ್ದ ಸ್ನೇಹಿತರು ಬೇರೆ ಬೇರೆ ಪರೀಕ್ಷೆಗಳನ್ನು ಬರೆದುಕೊಂಡು ಜೀವನವನ್ನ ಮುಂದೆ ಸಾಗಿಸಿದ್ದರು. ಕೆಲವರಿಗೆ ಹಣದ ಅಭಾವದಿಂದ ಧಾರವಾಡದಲ್ಲಿ ಇರಲಾಗದೆ ವ್ಯಾಪಾರ, ವ್ಯವಸಾಯ ಮುಂತಾದ ಚಟುವಟಿಕೆಗಳಲ್ಲಿ ಭಾಗವಹಿಸಿ ತಮ್ಮ ಜೀವನಗಳನ್ನ ಸುಖಮಯ ಮಾಡಿಕೊಂಡಿದ್ದರು. ಒಂದು ವಿಚಾರ ನೆನಪಿರಲಿ, ಸರ್ಕಾರಿ ಹುದ್ದೆ ಒಂದು ಜೀವನವಲ್ಲ, ಅದು ಒಂದು ಆಸೆ ಅಷ್ಟೇ. ಜೀವನಕ್ಕೆ ಬೇರೆ ಬೇರೆ ದಾರಿಗಳಿವೆ. ಅದನ್ನ ನೋಡಿಕೊಂಡರೆ ನಮ್ಮ ಮನಸ್ಸು, ನಮ್ಮ ವಯಸ್ಸು, ನಮ್ಮ ಕುಟುಂಬವೂ ಕೂಡ ಸುಖವಾಗಿರುತ್ತದೆ. ಆದರೆ ಸೋಮು ಮರುಪರೀಕ್ಷೆಯಲ್ಲಿ ಆಯ್ಕೆ ಆಗಿರುವುದಿಲ್ಲವೆಂದು ಅತಿಯಾಗಿ ಮನಸ್ಸಿಗೆ ತೆಗೆದುಕೊಂಡು ಮಾನಸಿಕ ಅಸ್ತವ್ಯಸ್ತನಾಗುತ್ತಾನೆ. ಇವನ ಜೊತೆಗೆ ಓದುತ್ತಿದ್ದ ಒಬ್ಬ ವಿದ್ಯಾರ್ಥಿಯು ಕೂಡ ಆಯ್ಕೆ ಆಗಿರುವುದಿಲ್ಲ. ಅವನು ಎಲ್ಲವನ್ನೂ ಸಕಾರಾತ್ಮಕವಾಗಿ ಚಿಂತನೆ ಮಾಡಿ ಮುಂದೆ ಒಂದು ದಿನ ನನಗೆ ಪ್ರತಿಫಲ ಸಿಕ್ಕೇ ಸಿಗುತ್ತೆ ಎನ್ನುವ ಉದ್ದೇಶದಿಂದ ಓದುತ್ತಲೇ ಸಾಗಿದ. ಆದರೆ ಸೋಮು ಓದುವ ವಿಚಾರದಲ್ಲಿ ಹಿಂದೇಟು ಹಾಕುತ್ತಲೇ ಬಂದ. ಎಷ್ಟೇ ಹೇಳಿದರೂ ಅವನಲ್ಲಿ ನಾನು ಆಯ್ಕೆ ಆಗುವುದಿಲ್ಲ ಎನ್ನುವ ಮನಸ್ಥಿತಿ ಅವನಲ್ಲಿ ಕಾಡುತ್ತಲೇ ಹೋಯಿತು. ಮುಂದೆ ಒಂದು ದಿನ ಮತ್ತೊಂದು ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆ ಬರುತ್ತೆ. ಅವನ ಜೊತೆಗೆ ಓದುತ್ತಿದ್ದ ವಿದ್ಯಾರ್ಥಿಯು ಕೂಡ ರಾಜ್ಯಕ್ಕೆ 150ನೇ ರ್ಯಾಂಕಿನೊಳಗೆ ಬಂದರೂ ಕೂಡ ಅವನ ಆಯ್ಕೆ ಆಗುವುದಿಲ್ಲ. ಕಾರಣ ಕೆಲವೊಂದು ಮೀಸಲಾತಿಯಿಂದ. ಆದರೆ ಅವನು ಧೃತಿಗೆಡಲಿಲ್ಲ. ತಮ್ಮ ಊರಿಗೆ ಹೋಗಿ ಒಂದು ಒಳ್ಳೆಯ ವ್ಯಾಪಾರ ಮಾಡಲು ಪ್ರಾರಂಭ ಮಾಡಿದ. ಅದರ ಜೊತೆಗೆ ಮುಂದಿನ ಸರ್ಕಾರಿ ಹುದ್ದೆಗಳಿಗೆ ತಯಾರಿನೂ ಕೂಡ ಮಾಡಿದ. ಕಾರಣ ಅವನಿಗೆ ಆಗಾಗಲೇ 30 ವರ್ಷ ದಾಟಿತ್ತು. ಇದು ನೆನಪಿರಲಿ, ನಮ್ಮ ಜೀವನ 30 ದಾಟಿತು ಎಂದರೆ ಕುಟುಂಬದ ಕೆಲವು ಜವಾಬ್ದಾರಿಗಳು ನಮ್ಮ ಮೇಲೆ ಬರಲು ಪ್ರಾರಂಭ ಮಾಡುತ್ತದೆ. ಆ ಉದ್ದೇಶದಿಂದ ಸೋಮುವಿನ ಸ್ನೇಹಿತ ಮನೆಗೆ ಹೋಗುವ ಪರಿಸ್ಥಿತಿ ಎದುರಾಗುತ್ತೆ. ಆದರೆ ಸೋಮು ನಾನು ಯಾವ ಪರೀಕ್ಷೆಯಲ್ಲೂ ಆಯ್ಕೆ ಆಗುವುದಿಲ್ಲ ಎಂಬ ಭಾವನೆಯಿಂದ ಬದುಕುತ್ತಿದ್ದ. ಅವನಿಗೆ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಪರೀಕ್ಷೆಯಲ್ಲಿ ಕೂಡ ಆಯ್ಕೆ ಆಗದೆ, ಯಾವ ಪರೀಕ್ಷೆಗೂ ತಯಾರಿ ಆಗದೆ ಪಾಸ್ ಆಗಿದ್ದ ಪರೀಕ್ಷೆಯನ್ನ ನೆನೆಸಿಕೊಂಡು ಮರು ಪರೀಕ್ಷೆಯನ್ನ ಯಾಕೆ ಮಾಡಿದರು ಎಂದು ಎಲ್ಲರನ್ನೂ ಬೈಕೊಂಡು ಇವತ್ತಿಗೂ ಕೂಡ ಆ ವ್ಯಕ್ತಿ ಧಾರವಾಡದ ಎಲ್ಲಾ ಬೀದಿಗಳಲ್ಲಿ ತಿರುಗುವುದನ್ನ ನಾನು ಕಂಡಿದ್ದೇನೆ. ಕೊನೆಯದಾಗಿ ಹೇಳುವುದಾದರೆ, ಇಲ್ಲಿ ನಿಮಗೆ ಸೋಮುವಿನ ವಿಚಾರವನ್ನ ಹೇಳಿದ್ದೇನೆ, ಸೋಮುವಿನ ಸ್ನೇಹಿತರ ವಿಚಾರವನ್ನು ಕೂಡ ಹೇಳಿದ್ದೇನೆ. ನಿಮಗೆ ನೆನಪಿರಲಿ, ಮನಸ್ಸು ಒಂದು ದೊಡ್ಡ ಹೆಮ್ಮರವಿದ್ದಂತೆ. ಯಾವ ಕಡೆಗೆ ನಮ್ಮ ಮನಸ್ಸನ್ನ ಚಲಾವಣೆ ಮಾಡುತ್ತೇವೆ ಅದು ನಮ್ಮನ್ನ ಅಲ್ಲಿಗೆ ಕೊಂಡೊಯ್ಯುತ್ತೆ. ಇದೇ ಮಾತಿನಂತೆ ಸದೃಢ ದೇಹದಲ್ಲಿ ಸದೃಢ ಮನಸ್ಸಿರುತ್ತೆ ಎನ್ನುವುದು. ನಿಮಗೆ ಹೇಳುವುದಿಷ್ಟೇ, ಇದು ಸರ್ಕಾರದ ತಪ್ಪೋ ಅಥವಾ ವ್ಯವಸ್ಥೆಯ ತಪ್ಪೋ ಗೊತ್ತಿಲ್ಲ. ಎಲ್ಲವೂ ರಾಜಕೀಯ ಎನ್ನುವ ಪ್ರಶ್ನೆಗೆ ಉತ್ತರ ಹುಡುಕುವ ಬದಲು ನಮ್ಮಲ್ಲಿರುವ ಸಕಾರಾತ್ಮಕ ಭಾವನೆಗಳನ್ನು ಬೆಳೆಸಿಕೊಂಡು ನಕಾರಾತ್ಮಕ ಚಿಂತನೆಗಳನ್ನು ಹೊರಹಾಕಿ ಜೀವನ ಸಾಗಿಸಿದ್ದಲ್ಲಿ ಸೋಮನಿಗೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ. ಈ ಕಥೆಯು ಒಬ್ಬ ವ್ಯಕ್ತಿಯ ನೈಜ ಘಟನೆ. ಅದನ್ನ ಅವರ ಹೆಸರನ್ನ ಸೋಮು ಎಂದು ನಮಿಸಿದ್ದೇನೆ. ಅವರು ನಮಗೂ ಕೂಡ ಹತ್ತಿರವಾದವರು, ಮಾತನಾಡಿಸಿದ್ದು ಉಂಟು. ಆದರೆ ಅವರನ್ನು ನೋಡಿದಾಗ ತಕ್ಷಣ ನಮಗೆ ಬೇಜಾರಾಗುತ್ತೆ. ಏನೇ ಇರಲಿ, ಅವರು ಬೇಗ ಹುಷಾರಾಗಲಿ ಎಂದು ಕೇಳಿಕೊಳ್ಳುತ್ತೇನೆ. ಈ ತರದ ಕಥೆಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಕಾಯ್ತಾ ಇರಿ ಯಾರದೋ ನೆನಪಿನೊಂದಿಗೆ.